Hi hello welcome back to my YouTube channel and ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿದೆ. ಹನ್ನೊಂದು ಮುಕ್ಕಾಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು ಆ್ಯಂಡ್ ನನ್ನ ಮಗಳು ಕೂಡ ಮಲಗಿದ್ದು ಎದ್ದಾಯಿತು. ಆ್ಯಂಡ್ ಇವಾಗ ಅವಳಿಗೆ ಬಾದಾಮಿ ತಿನ್ನಿಸ್ಬೇಕು ಆ್ಯಂಡ್ ಮಧ್ಯಾಹ್ನ ಅಡುಗೆ ಮಾಡಬೇಕು. ಸೊ ಏನಂದರೆ ಇವತ್ತು ಚಿಕನ್ ನೈಟ್ ತಗೊಬರೋಣ ಅಂತ ಡಿಸೈಡ್ ಮಾಡಿದ್ದು. ಸೊ ಹಂಗಾಗಿ ಮಧ್ಯಾಹ್ನ ಏನು ತರ್ಸೋಕೆ ಹೋಗಿಲ್ಲ ಚಿಕನ್ನ. ಸೊ ಹಂಗಾಗಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಇನ್ನು ನನ್ನ ಮಗಳಿಗೆ ಬಾದಾಮಿ ತಿನ್ನಿಸ್ಬೇಕಿತ್ತು ಅಂತ ಹೇಳಿದ್ನಲ್ವ, ಸೊ ಅವಳಿಗೆ ಬಾದಾಮಿನ ಸಿಪ್ಪೆಲ್ಲನೂ ಬಿಡಿಸಿ ಅವಳಿಗೂ ಕೂಡ ಬಾದಾಮಿನ ತಿನ್ನಿಸಿ ಹಾಗೆ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಮಲ್ಕೊಂಡಿದ್ದೆ. ಆ್ಯಂಡ್ ಅವಳು ರಿಮೋಟ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ನನಗೆ ಶೆಲ್ ಬಿಚ್ಕೊಡು ಅಂತ ಕೇಳ್ತಾಯಿದ್ಲು. ನಾನು ಬಿಚ್ಕೊಡಲ್ಲ ಅಂತ ಹೇಳ್ಬಿಟ್ಟು ಕ್ಯಾಪ್ ಹಾಕಿ ಕಳಿಸಿದ್ದೆ. ಸೊ ಅದಕ್ಕೆ ಹತ್ಕೊಂಡು ಹತ್ಕೊಂಡು ಅವಳೇ ರಿಮೋಟ್ನ ಇಟ್ಕೊಂಡು ಕೆಳಗಡೆ ಕುಕ್ಕೋದನ್ನ ಕಲ್ತವಳು ಇವಾಗ. ಅದಕ್ಕೆ ಅದು ಕುಕ್ಕಿದ ತಕ್ಷಣ ಅದು ಬರುತ್ತೆ. ಆ ಶೆಲ್ನ ಇಟ್ಕೊಂಡು ಅವಳು ಬಾಯೊಳಗೆಲ್ಲ ಇಟ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡಿದ್ದಾಳೆ. ಸೊ ಹಂಗಾಗಿ ಅದು ಜಾಸ್ತಿ ಕೊಡಲ್ಲ ನಾನು ರಿಮೋಟ್ನ. ಹಾಗೆ ಸಂಜೆ ಅವಳನ್ನ ಸ್ವಲ್ಪ ಹೊತ್ತು ಆಚೆ ಕಡೆ ಕರ್ಕೊಂಡು ಹೋಗ್ತೀವಿ, ಯಾಕಂದರೆ ಮನೆ ಒಳಗೆ ಇರ್ತಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಹಂಗಾಗಿ ಒಂದು ಐದೂವರೆ ಹಂಗೆ ನಾವು ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತೀವಿ ಅವಳನ್ನ, ಸ್ವಲ್ಪ ಹೊತ್ತು ಫ್ರೆಶ್ಶಾಗಿ ಆಟ ಆಡಲಿ ಅಂತ. ತುಂಬ ಚೆನ್ನಾಗಿ ಆಟ ಆಡ್ತಾಳೆ ಅವಳು. ಓಡಾಡಿ ಓಡಾಡೋದು ನೋಡಿದ್ರೆ ನಮಗೆ ಭಯ ಆಗುತ್ತೆ. ಸೊ ಹಂಗಾಗಿ ಆ ಮ್ಯಾಟ್ ಎಳೆಯೋದು, ಮತ್ತು ಅಲ್ಲಿ ತುಂಬ ಗಲೀಜಿದೆ. ಸೊ ಅಂದರೆ ವೇಸ್ಟೇಜ್ ಸಾಮಾನುಗಳೆಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ಹೋಗಿ ಎಳೆಯೋದು, ಆ ಥರ ಎಲ್ಲ ಮಾಡ್ತಿರ್ತಾಳೆ. ಆ ವೇಸ್ಟೇಜೆಲ್ಲ ಎಳಿತಿದ್ಲು ಅಂತ ಅವರಪ್ಪ ಅಲ್ಲಿಂದ ಇಲ್ಲಿಗೆ ಎಲ್ಲನೂ ತೆಗೆದ್ಬಿಟ್ಟು ಒಂದು ಕಡೆ ಹಾಕ್ತಾಯಿದ್ರು. ಅವಳು ಅಲ್ಲಿ ಹೋಗ್ಬಿಟ್ಟು ಅದನ್ನು ಮತ್ತೆ ತಗೊಳ್ಳೋದು, ಅವರಪ್ಪ ಹೊಡಿಯೋಕೆ ಹೋದಾಗ ಮತ್ತೆ ಓಡಿ ಬರೋದು. ಆ ಥರ ಫನ್ನಿಯಾಗಿ ಆಡ್ತಾಯಿದ್ಲು. ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಾಯಿತ್ತು. ನೋಡಿ ಅಲ್ಲಿ ಅವರಪ್ಪ ಹೊಡೆಯೋಕ್ಕೆ ಅಂತ ಕೈ ಎತ್ತಿದ್ರೆ ಸಾಕು, ಹೆಂಗೆ ಓಡಿ ಓಡಿ ಓಡೋಡಿ ಬರ್ತಾಯಿದ್ದಾಳೆ. ಅಂದರೆ ಹೊಡೆಯಲ್ಲ, ಜಸ್ಟ್ ಎದುರಿಸೋದಷ್ಟೇ. ಅವಳು ಅಷ್ಟಕ್ಕೆ ನೋಡಿ ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು ಬರ್ತಾವಳೆ ಅಂತ. ಆಟ ಆಡೋದು ನೋಡೋದೇ ಒಂಥರ ಚಂದ. ಟೆರೆಸಿಗೆ ಕರ್ಕೊಂಡೋದ್ರೆ ಈ ಪಂಜರದಲ್ಲಿರೋ ಪಕ್ಷಿನ ಹೆಂಗೆ ಹಾರಿಬಿಟ್ರೆ ಅದು ಎಷ್ಟು ಖುಷಿಯಿಂದ ಹಾರಾಡುತ್ತೋ, ಅವಳು ಅದೇ ರೀತಿ ಮನೆ ಒಳಗಡೆಯಿಂದ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ನೋಡೋಕ್ಕೆ ಒಂಥರ ಕಣ್ಣಿಗೆ ತಂಪು ಅನಿಸುತ್ತೆ. ಸೊ ಹಂಗಾಗಿ ನಾವು ದಿವಸ ಒಂದು ಐದೂವರೆ ಹಂಗೆ ಕರ್ಕೊಂಡು ಹೋಗ್ತೀವಿ ಟೆರೆಸ್ ಮೇಕೆ. ಇನ್ನು ರಾತ್ರಿ ಊಟಕ್ಕೆ ಚಿಕನ್ ಏನು ಮಾಡಿರಲಿಲ್ವಲ್ಲ ಮಧ್ಯಾಹ್ನ, ಸೊ ಹಂಗಾಗಿ ರಾತ್ರಿಗೆ ಚಿಕನ್ ಪಲಾವ್ ಮತ್ತು ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಈ ಎರಡು ರೆಸಿಪಿನೂ ನಾನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾನಿಲ್ಲಿ ಮೊದಲಿಗೆ ಕಬಾಬ್ನ ಕಲಸಿಟ್ಕೋತಾ ಇದ್ದೀನಿ. ಅದು ಒಂದು ಅರ್ಧ ಗಂಟೆ ಆದರೂ ಚೆನ್ನಾಗಿ ನೆನೆಬೇಕು, ಆವಾಗಲೇ ಟೇಸ್ಟು ಜಾಸ್ತಿ ಬರೋದು. ಎರಡೂವರೆ ಸ್ಪೂನಷ್ಟು ನಾನು ಕಾರ್ನ್ಫ್ಲವರ್ ಹಾಕ್ಕೊಂಡು, ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಬಾಬ್ ಪೌಡ್ರನ್ನ ಹಾಕ್ಕೊಂಡು, ಹಾಗೆ ಒಂದು ಎಗ್ಗನ್ನ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆಲ್ಲ ಆದಮೇಲೆ ನಾನು ಚಿಕನ್ನ ಹಾಕ್ಕೊಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಚಿಕನ್ನ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಅದನ್ನು ಮ್ಯಾರಿನೇಟ್ ಮಾಡಿ ಇಡ್ತೀರೋ ಅಷ್ಟು ಕಬಾಬು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಲಾಸ್ಟಿಗೆ ಒಂದು ನಿಂಬೆಹಣ್ಣು ಹಿಂಡ್ಬಿಟ್ಟು.
ಅದನ್ನು ಮಿಕ್ಸ್ ಮತ್ತು ಅದನ್ನು ನೀಟಾಗಿ ಕಲಿಸ್ಬಿಟ್ಟು ನಾನು ಪ್ಲೇಟ್ ಮುಚ್ಚಿ ಅದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. At least half an hour at least half an hour ಆದರೂ ಕೂಡ ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡಬೇಕು. ನಾನು ಪ್ಲೇಟ್ನ ಮುಚ್ಚಿ ಎತ್ತಿಡ್ತಾಯಿದ್ದೀನಿ. ಹಾಗೆ ಚಿಕನ್ ಪಲಾವ್ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಫಸ್ಟು ನಾನು ಅಕ್ಕಿನ ಒಂದು ಲೋಟ ಅಕ್ಕಿನ ನೀಟಾಗಿ ತೊಳೆದು ನೆನೆಸಿ ಇಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ನೆನೆದ್ರೆ ಅನ್ನ ಉಡಿ ಉಡಿಯಾಗಿ ಬರುತ್ತೆ. ಹಾಗೆ ಈರುಳ್ಳಿ, ಟೊಮ್ಯಾಟೊ, ನಿಂಬೆಹಣ್ಣು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ಪೈಸಸ್ಸು ಮತ್ತು ಮೊಸರು ಎಲ್ಲನೂ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ನೀ ಸ್ಮೂತಾಗಿ ಈ ರೀತಿಯಲ್ಲಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನ ಇಟ್ಟು ಐದು ಸ್ಪೂನಷ್ಟು ನಾನು ಇಲ್ಲಿ ಎಣ್ಣೆನ ಹಾಕೊ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದು ಕಾಯ್ದ ನಂತರ ಸ್ಪೈಸಸ್ ಹಾಕೋತಾ ಇದ್ದೀನಿ. ಪಲಾವ್ ಎಲೆ, ಕಸ್ತೂರಿ ಮೇಥಿ ಸ್ವಲ್ಪ, ಚಕ್ಕೆ, ಲವಂಗ, ಒಂದು ಮೂರು ಮೆಣಸನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರುವಂತಹ ಒಂದು ಈರುಳ್ಳಿನ ನಾನು ಇವಾಗ ಹಾಕ್ಕೊಂಡು ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಕೂಡ ನಾನು ಈರುಳ್ಳಿನ ಫ್ರೈ ಮಾಡ್ಕೋತೀನಿ ಆಯಿಲಲ್ಲಿ. ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಎಷ್ಟು ಫ್ರೈ ಮಾಡ್ತೀರೋ ಅದು ಅಷ್ಟು ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಮೇಯ್ನ್ ಪುದೀನ ಪುದೀನ ಫ್ಲೇವರ್ ಬರೋವರೆಗೂ ಸಹ ಫ್ರೈ ಮಾಡ್ಕೋಬೇಕು. ಪುದೀನ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಪಲಾವ್ಗಳಿಗೆ ಮತ್ತು ಈ ಥರ ಬಿರಿಯಾನಿ ಮಾಡುವಾಗ, ಚಿಕನ್ ಪಲಾವ್ ಮಾಡುವಾಗ ಪುದೀನ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಮೂರನ್ನು ನೀಟಾಗಿ ಅದು ಏನು ಆಯಿಲಲ್ಲಿ ಈ ಥರ ನೀಟಾಗಿ ಬಾಡಿಸ್ಕೊಂಡು ಇವಾಗ ನಾನು ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಆಯಿಲಲ್ಲಿ ನೀಟಾಗಿ ಬಾಡಿಸ್ಕೋಬೇಕು. ನೀವು ಎಷ್ಟು ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಅರಳುಪ್ಪನ್ನು ಬಳಸ್ಕೊಂಡಿದ್ದೀನಿ ನಾನಿಲ್ಲಿ. ಅರಳುಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದೇ ರೀತಿ ಕೈ ಆಡಿಸಿ ಅದಾದಮೇಲೆ ಒಂದು ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ಯಾಕಂದರೆ ಅರಿಶಿನ ಮತ್ತು ಉಪ್ಪಲ್ಲಿ ನೀರು ಬಿಡುತ್ತಲ್ವ, ಸೊ ಹಂಗಾಗಿ ಆ ಥರ ನೀರು ಒಂದು ಐದು ನಿಮಿಷ ಅದನ್ನು ಬೇಯೋಕೆ ಬಿಡಬೇಕು. ನೋಡಿ, ಈ ರೀತಿ ನೀರು ಬಿಟ್ಟಿರುತ್ತೆ. ಸೊ ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಸ್ಮೂತಾಗಿ ರುಬ್ಕೊಂಡಿರ್ತೀವಲ್ಲ ಗ್ರೀನ್ ಕಲರ್ ಪೇಸ್ಟು, ಅದನ್ನು ನೀಟಾಗಿ ಹಾಕ್ಕೊಂಡು ನಾವು ಹಸಿ ವಾಸನೆ ಹೋಗೋ ಥರ ಆಯಿಲಲ್ಲಿ ಒಂದು ಟೂ ಮಿನಿಟ್ಸ್ ಆದರೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನಿಲ್ಲಿ ಒಂದು ಎರಡೂವರೆ ಸ್ಪೂನಷ್ಟು ನಾನು ಮೊಸರನ್ನ ಹಾಕ್ಕೊಂಡು ಮತ್ತು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊಸರು ಹಾಕಿದ್ರು ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಹಂಗಾಗಿ ಮೊಸರು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ಮಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲಾನ ಬಳಸ್ಕೊಂಡಿದ್ದೀನಿ. ನೀವು ಗರಂ ಮಸಾಲ ಇದ್ದರೆ ಗರಂ ಮಸಾಲಾನು ಹಾಕೋಬೋದು. ನಾನು ನಾನಿಲ್ಲಿ ಚಿಕನ್ ಮಸಾಲಾನ ಬಳಸ್ಕೊಂಡು ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ನಿಂಬೆಹಣ್ಣು ಏನಕ್ಕೆ ಹಿಂಡ್ಬೋದು ಅಂದರೆ, ಇವಾಗ ನೀವು ಏನು ಇನ್ ಕೇಸ್ ನೀವೇನಾದರೂ ಜಾಸ್ತಿ ಮಾಡಿದರೆ ಮಾರನೇ ಬೆಳಗ್ಗೆ ತಿನ್ನೋದಕ್ಕೆ ನಾವೇನಾದ್ರು ಬೇಯಿಸಿಟ್ಟಿರ್ತೀವಿ ಅಂದ್ಕೊಳ್ಳಿ, ಅದು ಅವಾಗ ಅಳಿಸಲ್ಲ. ಸೊ ಹಂಗಾಗಿ ನಿಂಬೆಹಣ್ಣನ್ನ ಹಿಂಡ್ಕೋಬೇಕು, ತುಂಬಾ ಟೇಸ್ಟ್ ಅದು ಟೇಸ್ಟು ಕೊಡುತ್ತೆ. ಸೊ ಒಂದು ಐದು ನಿಮಿಷ ಮುಚ್ಚಿಟ್ಟು ಬೇಯೋಕ್ಕೆ ಅಂತ ಬಿಡಿ. ನೋಡಿ ಈ ರೀತಿ ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ. ಅದಾದಮೇಲೆ ನೀಟಾಗಿ ಮತ್ತೆ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಅದೇ ಖಾರ ರುಬ್ಕೊಂಡಿದ್ನಲ್ವ, ಆ ನೀರನ್ನೇ ಒಂದು ಲೋಟ ನೀರು ಹಾಕಿ ಅದನ್ನ ಅಲ್ಲಾಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನೊಂದು ನೀರು ನಾರ್ಮಲ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಲೋಟ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ನೆನೆಸಿಟ್ಟಿರೋಂತಹ ಅಕ್ಕಿನ ಹಾಕಿಬಿಟ್ಟು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಲಾಸ್ಟಿಗೆ ರುಚಿ ಎಲ್ಲ ನೋಡಿಕೊಂಡು ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಎರಡು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ನೋಡಿ ರೆಡಿ ಆಯಿತು ಚಿಕನ್ ಪಲಾವ್. ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಚಿಕನ್ ಪಲಾವ್. ಹೆಸರು ಒಂದೇ ಆಗಿರ್ಬೋದು, ಆದರೆ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಎಲ್ಲರೂ ಕೂಡ ಮಾಡಿರ್ತಾರೆ. ಹಾಗೆ ಕೂಡ ಅದ್ರ ಪ್ರೋಸೆಸ್ ಬೇರೆ ಇರುತ್ತೆ. ಸೊ ಹಂಗಾಗಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಯೂಸ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಕಬಾಬಿಗೆ ಕಲಸಿಟ್ಟಿದ್ನಲ್ವ, ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅದು ಸುತ್ತ. ಸೊ ಈಗ ಅದನ್ನು ಮತ್ತೆ ನೀಟಾಗಿ ಕಲಿಸ್ಕೊಂಡು ಆಲ್ರೆಡಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಲ್ವ, ಸೊ ಇವಾಗ ಒಂದೊಂದೇ ಒಂದೊಂದೇ ಬಿಡೋದು. ನಮ್ಮನೇಲಿ ಕಬಾಬ್ ಅಂದರೆ ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ. ಏಕೆಂದ್ರೆ ಕಬಾಬ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಇರುತ್ತೆ, ಬಟ್ ನಾನು ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಇಷ್ಟ ಕಬಾಬ್ ಅಂದರೆ, ಕಬಾಬು ಮತ್ತು ಬಿರಿಯಾನಿ ಅಂದರೆ. ಇವಾಗ ಕಬಾಬ್ನ ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಕಬಾಬು, ಬಜ್ಜಿ, ಪಕೋಡ ಇದೆಲ್ಲ ಮಾಡುವಾಗ ನಾವು ಫ್ಲೇಮ್ನ ಯಾವಾಗಲೂ ಸಿಮ್ಮಲ್ಲಿ ಇಡಬೇಕು, ಇಲ್ಲಾಂದರೆ ಮೇಲ್ಗಡೆ ಬೇಯುತ್ತೆ, ಒಳಗಡೆ ಬೇಯಲ್ಲ. ಸೊ ಕಬಾಬೆಲ್ಲ ಬೇಯಿಸ್ಕೊಂಡು ಊಟ ಮಾಡಿ ಮಲ್ಕೊಳ್ಳಿ. Thank you for the watching.